Audio Jungle. Audio Jungle.
ಗ್ರಾಮ ಪಂಚಾಯತ್ ಪಿಡಿಒ ಮತ್ತು ಅಧ್ಯಕ್ಷರ ಅವ್ಯವಹಾರ, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರಿಂದ ಆಕ್ರೋಶ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ರಂಗಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಘಟನೆ. ಗ್ರಾಮಸ್ಥರಿಂದ ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಲಾಗಿತ್ತು. ಹೊಸಳ್ಳಿ ಗ್ರಾಮದ ಜನರಿಗೆ ಕುಡಿಯುವ ನೀರು ಒದಗಿಸುವ ಮೋಟಾರ್ ಎತ್ತಿದ ವಿಚಾರಕ್ಕೆ ಗಲಾಟೆ ನಡೆಯಿತು. ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು. ರಂಗಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇಲ್ಲ ಅಂತ ಹೇಳ್ತಾರಂತ ಪಿಡಿಒ. ಕೆರೆಗೋಡಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಕೆರೆಗೋಡಿ ಗ್ರಾಮಸ್ಥರು ಸಂತೋಷ್ ಅವರು ಹೇಳಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ತರದಂತೆ ಮೋಟಾರ್ ಎತ್ತಿಸಿದ ಪಿಡಿಒ ಹಾಗೂ ಅಧ್ಯಕ್ಷರು. ರಂಗಾಪುರ ಗ್ರಾಮ ಪಂಚಾಯತ್ ಪಿಡಿಒ ಶಂಕರ ಬೀಳುವ ಹಾಗೂ ಅಧ್ಯಕ್ಷ ವಿಶ್ವನಾಥ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗ ಗ್ರಾಮ ಪಂಚಾಯತ್ ಸದಸ್ಯರ ಗಮನಕ್ಕೆ ತಿಳಿಸೋದಿಲ್ಲ ಪಿಡಿಒ ಅಧಿಕಾರಿ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ರಂಗಾಪುರ ಗ್ರಾಮ ಪಂಚಾಯತ್ ಸದಸ್ಯ ಹೊಸಳ್ಳಿ ತ್ರಿವೇಣಿ ಹಾಗೂ ಸದಸ್ಯ ರಂಗಾಪುರ ಜಯಣ್ಣ ಆರೋಪ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಎಡಿ ಶಿವಕುಮಾರ್ ಅವರು ಭೇಟಿ ನೀಡಿದರು. ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರ ಪ್ರಶ್ನೆಗೆ ಪಿಡಿಒ ಶಂಕರ ಬೀಳೂರವರು ಉತ್ತರಿಸೋದಕ್ಕೆ ತತ್ತರಿಸಿದ್ರು. ಮನಸ್ಸೋ ಇಚ್ಛೆಯಂತೆ ಕೆಲಸ ಮಾಡ್ತಾ ಇರುವ ಪಿಡಿಒ ಅಧಿಕಾರಿ ವಿರುದ್ಧ ಹೊಸಳ್ಳಿ ಹಾಗೂ ರಂಗಾಪುರ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಕುಡಿಯುವ ನೀರನ್ನು ಒದಗಿಸ್ತಾ ಇದ್ದ ಮೋಟಾರ್ ಎತ್ತಿದ ಹೊಸಳ್ಳಿ ಗ್ರಾಮದ ಯತೀಶ್ ಯತೀಶ್ ವಿರುದ್ಧ ಕ್ರಮ ಕೈಗೊಳ್ಳದ ಪಿಡಿಒ ಅಧಿಕಾರಿ ಶಂಕರ ಬೀಳೂರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ್ದಾರೆ. ವರದಿ ನಾಗರಾಜ್ ತಿಪಟೂರು.
ಪಂಚಾಯತಿ ಆಡಳಿತ ಧಿಕ್ಕಾರ ಅಂತ ಕೂಗ್ರೆಯ ಕರೆಯೋದೇನೈತೆ? ಬರ್ಬೇಕು ತಾನೆ ಅವ್ರನ್ನ.
ಬಿಸ್ಲು ಬರ್ರಿ, ಬಿಸ್ಲು ಬನ್ನಿ ಸರ್, ನಾವು ಬಿಸಿಲಲ್ಲಿ ನಿಂತಿದ್ದೀವಿ, ಬನ್ನಿ.
ಹೋಗ್ರಿ, ಒಂದ್ ನಾಲ್ಕು ಸತಿ ಸ್ಲೋಗನ್ ಕೂಗ್ರಿ. ಸ್ಲೋಗನ್ ಹಾಕು ನಾಲ್ಕು ಸತಿಯ ಮತ್ತೆ ಮತ್ತೆ ಬಂದು ಹೋಗ್ಬೇಡ್ರಿ. ಎತ್ತುತ್ತಾನೆ ತಗೊಂಡೋಗ ಅವ್ರ ಮನೆ ಹತ್ರ ಇಟ್ಕೊಂತಾನೆ. ಮೋಟ್ರು ಪಂಪು ಎಲ್ಲ ಇಪ್ಪತ್ತ ಇಪ್ಪತ್ತೈದು ಲೆಂತ್ ಇರುತ್ತೆ. ಅದ್ರಲ್ಲಿ ಮೂರ ಮೂರ ನಾಲ್ಕು ಉಳಿಸ್ಕೊಂತಾರೆ, ತಗೊಂಡೋಗಿ ಬಿಡ್ತಾರೆ. ಎಷ್ಟಿದಾವೆ ಅಂತ ಯಾವ ಹತ್ರ ಲೆಕ್ಕ ಇಲ್ಲ, ಯಾವ ಪಂಚಾಯತಿನಲ್ಲೂ ಇಲ್ಲ. ಒಂದು ಅದು ಬಿಡ್ಬೇಕಾದ್ರೆ ಅವರೋ ಮೋಟ್ರ್ ಇರ್ತವೆ, ಪಂಪ್ ಇರ್ತವೆ, ಪೈಪ್ ಇರ್ತವೆ, ಹಳೆ ಅಲ್ಲಿ ಬಿಡ್ತಾರೆ, ಹೊಸ ತೆಗೆದಿಟ್ಕೊಂತಾರೆ. ಇದನ್ನ ಮೆಂಬರ್ ಹೇಳಿರೋದು ನನಗೆ, ಮಾಜಿ ಮೆಂಬರ್ ಒಬ್ಬ ಒಂದು ಪಂಚಾಯತಿನಲ್ಲಿ ಹೇಳಿರೋದು, ಈ ಕೆಲಸ ಮಾಡಿದೀನಿ ನಾವೆಲ್ಲ ಹೊಸ ಪೈಪ್ ಅದು ಅಂತ. ಸರ್, ನಾನು ಆಗಿಲ್ಲ ಅಂತ ನಾನು ಅನುಮಾನ ಪಡ್ತಾ ಇದ್ದೀನಿ ಈಗ. ನಾನು ನಿಮ್ಮ ಪಂಚಾಯತಿ ಮೇಲೆ ಅನುಮಾನ ಪಡ್ತಾ ಇದ್ದೀನಿ. ಈಗ ತೆಗಿಬೇಕು ನೀವು. ಯಾವ ಆಮೇಲೆ ಯಾವ್ಯಾವ ಬೋರ್ವೆಲ್ ಅಲ್ಲಿ ಎಷ್ಟೆಷ್ಟು ಪೈಪ್ ಬಿಟ್ಟಿದ್ದೀರಾ ಅಂತ ಲೆಕ್ಕ ಇದೆಯಾ?
ಇಲ್ಲಿ ಬಾ, ಇಲ್ಲಿ ಬಾ,
ಯಾವನ ಬೋರ್ವೆಲ್ ಅವನು ಪೈಪ್ ಎತ್ತನು, ಮೋಟರ್ ಎತ್ತನು, ಯಾವನ ಯಾವನ ಮೋಟರ್ ಎತ್ತಿರೋನು, ಯಾವನ ಎತ್ತನು? ಇವ್ರು ಹೇಳಿದ ಮೇಲೆ ಎತ್ತದು.
ಕೆರಗೋಡಿ ಕೆರೆ ಒಳಗ್ಲದ ಹೊಸ ಮೋಟ್ರ್ ಮಾಡಿದ್ರಲ್ಲ, ಹಾ ರಂಗಾಪುರದ, ಹಾ ರಂಗಾಪುರದ, ಹಾ ಎಲ್ಲಿ ಹೊಡಿತಾ ಇದ್ರೆ, ಎಲ್ಲಿ ಹೊಡಿಯಕ್ ಬಿಟ್ಟಿದ್ದೀರಾ? ನಾನು ಎರಡು ವರ್ಷದಿಂದ ಕೇಳ್ತಾ ಇದ್ದೀನಿ, ನೀರು ಹೊಡಿತಾ ಇಲ್ಲ. ಯಾಕೆ ಎರಡು ವರ್ಷದಿಂದ ನೀರು ಕೇಳ್ತಾ ಇದ್ದೀನಿ, ಹೊಡಿತಾ ಇಲ್ವಾ ಸಿಸ್ಟಮ್ಗೆ?
ಆಮೇಲೆ ಆಮೇಲೆ ಇನ್ನೊಂದ್ ಏನಾಗ್ತಾ ಇದೆ ಅಂದ್ರೆ
ಏನಕ್ಕೆ ತಂದ್ಬಿಟ್ರಿ ಮೋಟ್ರ? ಮೋಟ್ರ್ ಏನಕ್ಕೆ ತಂದ್ಬಿಟ್ಟಿದ್ದೀರಾ?
ಅವ್ಯವಹಾರ ಅವ್ಯವಹಾರನ
ಕೆರೆ ಒಳಗ್ಲದ ಮೋಟ್ರ ಯಾಕೆ ಯಾಕೆ ತಂದ್ಬಿಟ್ಟಿದ್ದೀರಾ? ಮೆಂಬರ್ಗೆ ಗೊತ್ತಲ್ಲ ಮೋಟ್ರ್ ಬಂದಿರೋದು.
ಅಧ್ಯಕ್ಷ ಆಗ್ಬಿಟ್ರೆ ಎಲ್ಲ ಏನೇನ್ ಬೇಕು ಹೇಳಿ ಹೇಳ್ಕೊಂಡು ಎತ್ತಿಸ್ತಾ ಇರ್ಬೋದಾ? ಕಮಿಟಿ ಇಲ್ವಾ?
ಕತ್ತು ಕತ್ತು ಎತ್ತಿರಲ್ಲ, ಕತ್ತು ಎತ್ತಿರೋದು ಯಾಕೆ ಎತ್ತಾರೆ? ಕತ್ತು ಕತ್ತು ಎತ್ತಿರೋದು ಯಾಕೆ ಎತ್ತಾರೆ? ಆಮೇಲೆ ಒಂದು ಎರಡನೇದಾಗಿ ಒಬ್ರು ಒಬ್ರು ಅಧಿಕಾರಕ್ಕೆ ಬಂದ್ರು ಅಲ್ಲ, ನಿಮ್ ತಪ್ಪಲ್ಲ, ನಾನು ನಿಮ್ ಬಗ್ಗೆ ಆಕ್ಷೇಪಣೆ ಮಾಡ್ತಾ ಇಲ್ಲ ನಾನು. ಆದ್ರೆ ಯಾರೇ ಯಾರೇ ಅಧಿಕಾರಕ್ಕೆ ಬಂದ್ರು ಪಂಚಾಯತಿನಲ್ಲಿ ನೀವು ಮೋಟ್ ಎತ್ತರನ್ನ ಬದಲಾಯಿಸ್ತಾರೆ. ಯಾಕೆ ಅಂದ್ರೆ ಅವರು ಅವ್ರಿಗೆ ಬೇಕಾದ್ರೆ ಸೆಟ್ ಮಾಡ್ಕೊಂಡು ಏನೇನ್ ಬೇಕೋ ಅವ್ಯವಹಾರ ಮಾಡ್ಕೊಳಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ನೀವೆಲ್ಲ. ಹೌದಾ? ಯಾಕೆ ನೀವು ಹಿಂದೆ ಹಿಂದೆ ಎತ್ತಿದ್ದಲ್ಲ, ಹಿಂದೆ ಎತ್ತುತ್ತಾ ಇದ್ದನ್ನೇ ಬಿಟ್ರಿ, ಯಾತಕ್ಕೋಸ್ಕರ ಬಿಟ್ರಿ ಸರ್? ಅದಕ್ಕೆ ಒಂದು ಲೆಡ್ಜರ್ ಇರ್ತಾನೆ, ಅದಕ್ಕೆ ಒಂದು ಲೆಡ್ಜರ್ ಇರ್ತಾನೆ. ಅಲ್ಲಲ್ಲ, ಎತ್ತಿರೋದು ಬಿಟ್ಬೇಡ ಈಗ, ಎತ್ತಿರೋದು ಬಿಟ್ಬೇಡ. ಈಗ ಲೆಡ್ಜರ್ ಇದೆ, ಯಾವ್ಯಾವ ಬೋರಲ್ಲಿ ಯಾವ್ಯಾವ ಊರಲ್ಲಿ ಎಷ್ಟು ಬೋರ್ ಇದೆ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೋರ್ವೆಲ್ ಎಷ್ಟಿವೆ ಸ್ವಲ್ಪ ತೋರಿಸ್ಬೋದಾ ರೆಕಾರ್ಡ? ಯಾಕಾಗಲ್ಲ? ಏನ್ ರೆಡಿ ಮಾಡೋದೇನ್ರಿ ಸರ್? ಲೆಡ್ಜರ್ ಇರ್ತಾನೆ, ಲೆಡ್ಜರ್ ಇರ್ತಾನೆ. ಯಾರು ಓಪನ್ ಆಗಿ ಹೇಳ ಇದಾ? ಏ ಮೀಡಿಯಾದವ್ರು ಯಾರಪ್ಪ ಇಲ್ಲಿ ಯಾರು ಹಿಡಿತಾ ಇದ್ದಾರೆ ಹೇಳಿ, ನೇರವಾಗಿ ಹೇಳ್ತೀನಿ ಈಗ ನಾನು. ಮಾಡಿ. ನನಗೆ ಒಬ್ಬ ಮಾಜಿ ಮೆಂಬರ್ ಹೇಳಿದ್ದಾನೆ, ಈ ಪಂಚಾಯತ್ ಬೇರೆ ಪಂಚಾಯತ್ ಹೇಳಿದ್ದಾನೆ, ಮೋಟರ್ನ ಎತ್ತುತ್ತಾರೆ.
ಐಮಾಸ್ ಲೈಟ್ ಹಾಕ್ಲಿ ಊರಿಗೆ, ಯಾವುದೇ ಕಾರಣಕ್ಕೂ ಏನು ವಿಷಯ ಮುಟ್ಸಲ್ಲ ಮೆಂಬರಿಗೆ. ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಹೇಳ್ಬೇಕು ಅನ್ನೋದಿಲ್ಲ. ಊರಲ್ಲಿ ನಾವು ಮೆಂಬರ್ ಅಂತ ಇದೀವಿ, ಯಾವ್ದು ಇಲ್ಲ ಸರ್, ನೀವೇನು ಹೇಳಲ್ಲ.
ಒಂದ್ ನಿಮಿಷ, ಅವ್ರು ಮಾತಾಡ್ಬೇಕಾದ್ರೆ ಯಾರು ಮಧ್ಯೆ
ಸರ್, ಅವ್ರು ಮಾತಾಡ್ಬೇಕಾದ್ರೆ ಮಾತಾಡಬೇಡಿ ಸರ್, ಅವ್ರು ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ ಅವ್ರು ಮಾತಾಡ್ತಿದ್ದಾರೆ.
ನಿಮಿಷ ನಿಮಿಷ.
ವಾಟರ್ ಮ್ಯಾನ್ ಇಂದ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಫೋನ್ ಮಾಡಿ ಹೇಳಿಲ್ಲ.
ಏ, ಒಂದ್ ನಿಮಿಷ.
ಎಷ್ಟೋ ಸಲ ಮೆಸೇಜ್ ಮಾಡಿದೀನಿ, ಕಾಲ್ ಮಾಡಿದೀನಿ, ಕಾಲ್ ರಿಪ್ಲೈ ಮಾಡಲ್ಲ. ಫೋನ್ ಮಾಡಲ್ಲ ಸರ್.
ಒಂದ್ ನಿಮಿಷ, ತಡೆಯೋ, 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 ಒಂದ್ ನಿಮಿಷ.
ಒಂದು ಹತ್ತು
ವಿಡಿಯೋ ಮಾಡ್ಕೊಳ್ಳಿ, ಯಾರು ಬೇಕೋ ವಿಡಿಯೋ ಮಾಡ್ಕೊಳ್ಳಿ, ಹೇಳಿ ಏನು ಸಮಸ್ಯೆ ಮಾತಾಡಬೇಡಿ ದಯವಿಟ್ಟು. ಆಗ್ಲಿ, ಆಮೇಲೆ ತಮಗೆ ಮಾತಾಡೋಕ್ಕೆ ನೀವೇನೇನು ಹೇಳ್ತೀರ ಅಂತ ಕೇಳ್ತೀನಿ, ನಾವು ತಾವೆಲ್ಲ ತಾವು ಆಕ್ಷೇಪಣೆ ಕೊಡ್ಬೋದು, ಮೆಮೊರಾಂಡಮ್ ಕೊಡಿ ಸಾಹೇಬ್ರು, ಅದಕ್ಕೋಸ್ಕರ ಕಳ್ಸಿರೋದು.
ಶುಕ್ರವಾರ ದಿನ ಏಳುವರೆ ಸುಮಾರು ಹೊಸಳ್ಳಿ ಅವರು ಒಬ್ಬರು ಫೋನ್ ಮಾಡಿದ್ರು, ಸರ್ ಯಾವ್ದಾರು ಬೋರ್
ಕೆರಗೋಡಿ ಗ್ರಾಮದ ಸರ್, ಸಂತೋಷ್ ಕುಮಾರ್ ಅಂತ, ಕೆರಗೋಡಿ ಗ್ರಾಮ ನಮ್ಮದು.
ಹೆಸರು ಹೇಳಿ, ಹೆಸರು ಹೇಳಿ
ನಾನು ಈಗ ಎರಡು ವರ್ಷದಿಂದಲೂ ಅರ್ಜಿ ಕೊಡ್ತಾ ಇದ್ದೀನಿ. ಓವರ್ ಟ್ಯಾಂಕ್ ನೀರ ನಾಲ್ಕು ದಿನಕ್ಕೆ ಒಂದಿನ ಬಿಡೋದು, ಒಂದಿನ ಅವತ್ತು ಕೇಳಿದ್ರೆ ಏನಾರ ಮಿಸ್ ಆದರೆ ಇನ್ನು ಆರು ದಿನಕ್ಕೆ ಹೋಗುತ್ತೆ. ಆದ್ರಿಂದ ಹೆಂಗೆ ನೀರು ಕುಡಿಯೋದು ಹೆಂಗೆ? ದಿನ ಬಿಟ್ಟು ದಿನ ಬಿಟ್ಟರೆ ಏನೋ ನೀರು ಕುಡಿಬೋದು. ನಾಲ್ಕು ದಿನಕ್ಕೆ ಓವರ್ ಟ್ಯಾಂಕ್ ನೀರು ಬಿಡೋದು. ಎರಡು ಬೋರ್ ಓಡ್ತಾ ಇದ್ದಾವೆ, ನೀರು ಯಾಕೆ ಬಿಡಲ್ಲ? ಇದಕ್ಕೆ ಅರ್ಜಿ ಕೊಟ್ಟಿದ್ದೀನಿ, ಇದಕ್ಕೇನು ಕ್ರಮ ತಗೊಂಡಿಲ್ಲ ಪಿ ಡಿ ಒ. ಇದಕ್ಕೆ ಅರ್ಜಿ ಕೊಟ್ಟಿದ್ದೀನಿ ಅಂತವೆಲ್ಲ ಐತೆ, ಸೀಲ್ ಆಕ್ಷನ್ ಸೈನ್ ಆಕ್ಷನ್ ಎಲ್ಲ ಐತೆ, ಎಲ್ಲ ದಾಖಲಾತಿ ಕೊಡ್ತೀನಿ. ಒಂದು ಮುನ್ನೂರು ಜನ ಸೈನ್ ಹಾಕೈತೆ. ಅಧ್ಯಕ್ಷರು ಅಧ್ಯಕ್ಷ ಇದ್ರಲ್ಲ ಪರಮಯ್ಯ ಪರಮಯ್ಯ ಹೆಂಡತಿ ಮಮತಾ ಅವರು ಸೈನ್ ಹಾಕ್ಯಾರೆ. ನಮ್ಮೂರ್ ಸದ ನಮ್ಮೂರ್ದ ಮೆಂಬ್ರುಗಳು ಎಲ್ಲರ ಸೈನ್ ಹಾಕ್ಸಿದ್ದೀನಿ. ಆದ್ರೂ ಸಹ ಏನು ಕ್ರಮ ತಗೊಂಡಿಲ್ಲ. ನಾಲ್ಕೊಂದಿನ ನಾಲ್ಕು ದಿನಕ್ಕೊಂದಿನ ನೀರು ಬಿಟ್ಟರೆ ಎಲ್ಲಿಗೆ ಹೋಗ್ಬೇಕು? ಯಾವುದೋ ಒಂದು ಬೀದಿ ಬಿಟ್ಬಿಟ್ಟು ಅವ್ರನ್ನ ಅವ್ರ ತಾವು ಸೈನ್ ಹಾಕ್ಸಿ ಕೊಟ್ಬಿಟ್ರೆ ಇನ್ನು ಇದ್ದರೆಲ್ಲ ಏನು ಕುಡಿಯೋದು? ಒಂದು ಬೀದಿ ಮಾತ್ರ ಬಿಡ್ತಾನೆ, ನೀರು ಬೇರೆದಕ್ಕೆ ಬಿಡಲ್ಲ. ಅದರಿಂದ ಗ್ರಾ ನಾನು ಅರ್ಜಿ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಕ್ರಮ ತಗೊಳ್ರಿ.
ಎಷ್ಟು ಮನೆ ಗ್ರಾಮ?
ಸರ್, ನಾನ್ನೂರು ಮನೆ ಗ್ರಾಮ. ಹಾಂ, ಎರಡು ಬೋರ್ ಓಡ್ತಾ ಇದ್ದಾವೆ ಎನಿ ಟೈಮ್ ನಿರಂತರ, ನೀರು ಬಿಡಕ್ ಆಗ್ತಾ ಇಲ್ಲ.
ಕೊಡಂಗಿದ್ರೆ ಅಂತ ಕೊಡಂಗಿದ್ರೆ ಕೊಡಂಗಿದ್ರೆ ಅಂದ್ರೆ ಅಲ್ಲ, ಈ ಜನ ಎಲ್ಲ ಕೊಡ್ರಿ ಅಂತ ಕೇಳಿ ಅಷ್ಟೇ, ಕೊಡಂಗಿದ್ರೆ ಅನ್ಬೇಡ್ರಿ.
ಮನವಿ ಅಲ್ಲ, ದೂರು.
ಅವರು ಚೆನ್ನಾಗಿರೋದ ಅವ್ರ ಮೋಟ್ರ್
ಮನವಿ ಬೇಕು, ದೂರು ವ್ಯತ್ಯಾಸ ಇದೆ.
ಸರ್, ಒಂದ್ ವಿಚಾರ ಹೇಳ್ತೀನಿ. ಒಂದ್ ನಿಮಿಷ, ನೀವು ಮೋಟ್ರ್ ಎತ್ತಿರೋದು ಕೇಳ್ತಾ ಇದ್ದೀರಾ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಆಮೇಲೆ ಅವ್ರ ಅಧ್ಯಕ್ಷ. ಒಂದ್ ನಿಮಿಷ ಸರ್, ಒಬ್ಬ ಜನಸಾಮಾನ್ಯರಿಂದ ನಮಗೆ ಮಾಹಿತಿ ಬಂತು ಸರ್, ಮೋಟ್ರ್ ಎತ್ತಿಸಿದ್ದೀರಾ ಅಂತ. ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮೋಟ್ರ್ ಯಾವುದು ಎತ್ತಿಸಿಲ್ಲಪ್ಪ, ಗೊತ್ತಿಲ್ಲ.
ಏನಿದೆ ಪೂರ್ತಿ ಹೇಳಿ ಅವರು.
ಡ್ಯೂಟಿ ಮಾಡಿದ್ದೆ. ಇಲ್ಲೇ ಇದ್ದಾರೆ ನೋಡ್ರಿ, ಇವರೇ ನನಗೆ ಫೋನ್ ಮಾಡಿ, ಹೌದಾ? ಫೋನ್ ಮಾಡಿದ್ರು, ಸರ್ ಯಾವ್ದಾರು ಮೋಟ್ರ್ ಎತ್ತಿದ್ರ ಹೌದಲ್ವಣ್ಣ? ನಾನೇನು ಹೇಳಿದೆ ನಿಮಗೆ, ಇಲ್ಲ ಅಣ್ಣ ನಮ್ಗೆ ಯಾವುದು ಮೋಟ್ರ್ ಎತ್ತಿಲ್ಲ ಸರ್ ಅಂತ ಮನೆ ಗೌರವ ಕೊಟ್ಟೆ ನನಗೆ. ಇವರಂತೂ ಆಮೇಲೆ ಗೊತ್ತಾಗಿರು ನಾನು ಯಾವುದೂ ಎತ್ತಿಲ್ಲ ಅಂತ ಹೇಳಿದ್ವಿ. ಎತ್ತಿಲ್ಲ ಅಂದಾಗ ಆಮೇಲೆ ಇವರು ಸರಿ ಸರ್ ಆಯಿತು ಅಂತ ಕಟ್ ಮಾಡಿದ್ರು. ನಾನು ನಮ್ಮ ರೆಗ್ಯುಲರ್ ಮೋಟ್ರ್ ಎತ್ತವನಿಗೆ ಫೋನ್ ಮಾಡಿ ಕೇಳಿದೆ. ಅವನು ಒಂದೇ ಮಾತಿಗೆ ಹ್ಞೂ ಸರ್ ಎತ್ತಿದ್ದೀನಿ ಅಂತ. ಯಾವುದಪ್ಪ ಎತ್ತಿದೆ, ಯಾಕೆ ಎತ್ತಿದೆ ಅಂತ ನಾನು ಪ್ರಶ್ನೆ ಮಾಡಿದೆ. ಇಲ್ಲಿದ್ದು ಎತ್ತಿದೆ ಸರ್, ಅಲ್ಲಿ ಬಿಟ್ಕೋಬೇಕು ಅಂತ ಹೇಳಿದ್ನಲ್ಲ ನಿಮಗೆ ಅಂತ. ಅವ್ನು ಹೇಳಿದ್ದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ಹಿಂದೆ ಹೇಳಿದ್ದ.
ಹೇಳಿ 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 ಮೇಡಮ್.
ಈಗ ಸರ್ ಇದೊಂದು ಮಚ್ಚಣ ಸರ್, ಏನ್ ಗೊತ್ತಾ ಸರ್, ಇದು ಜಲ ಮನೆ
ತಡಿ ಒಂದ್ ನಿಮಿಷ, ತಡಿ ತಡಿ ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ, ಅವ್ರು ಅವ್ರು ಹೇಳ್ ಅವ್ರು ಮಾತಾಡ್ತಿದಾರೆ.
ಸಸ್ಪೆಂಡ್ ಮಾಡ್ರಿ ನೀವು.
ಅಣ್ಣ ತಡ್ರಿ ಅಣ್ಣ ಒಂಚೂರು, ಅಣ್ಣ ಒಂಚೂರು ತಡ್ರಿ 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 ಒಂಚೂರು.
ಬನ್ನಿ ತಡಿ, ಅವ್ರ ಮೆಂಬರ್ ಇದಾರೆ, ಮಾತಾಡ್ತಾರೆ.
ಅಲ್ಲ ಸರ್, ಇವಾಗ ನಮ್ಮೂರಿಗಾಗಿದ್ದು ಸುತ್ತ ಎಲ್ಲಾ ಹಳ್ಳಿಗಳಿಗೂ ಆಗತ್ತೆ, ಅದು ಹೇಳಕ್ ಬಂದಿರೋದು ಅಷ್ಟೇ.
ಯಾವ್ದು ಮೆಂಬ್ರಿಗೆ ಗೊತ್ತಿಲ್ಲ.
ಮೇಡಮ್, ಇದು ಮೋಟ್ರ್ ಮೊನ್ನೆ ಶುಕ್ರವಾರ ಎತ್ತಿದ್ರಲ್ಲ, ಅದು ಏನಾದ್ರು ನಿಮ್ ಗಮನಕ್ಕೆ ಏನಾರು ತಂದಿದ್ರಾ?
ಇಲ್ಲ ಸರ್, ನನ್ಗೆ ಏನು ಗೊತ್ತಿಲ್ಲ, ಏನು ಗಮನಕ್ಕೂ ತಂದಿಲ್ಲ. ವಾಟರ್ ಮ್ಯಾನ್ ಏನು ಏನು ಹೇಳಿಲ್ಲ
ನಿಮ್ಮೂರಲ್ಲಿ ಯಾವುದೇ ಕಾಮಗಾರಿ ಆದ್ರೂ ನಿಮ್ ಗಮನಕ್ಕೆ ತರಲ್ವಾ?
ಈ ವಿಚಾರ ನಿಮ್ಗೆ ಯಾವ ಈ ವಿಚಾರ ನಿಮಗೆ ಯಾವತ್ತು ತಿಳಿತು?
ಸರ್.
ನಿಮ್
ನಿನ್ನೆ ನಿನ್ನೆ ಇನ್ನು ಗೊತ್ತಾಗಿರೋದು
ನಿನ್ನೆ.
ನಿನ್ನೆ ನನಗೆ ಫೋನ್ ಮಾಡಿ ಅದನ್ನ ಗೊತ್ತಾಗಿರೋದು.
ಅಲ್ಲ, ನಿಮ್ಮೂರಲ್ಲಿ ಯಾವುದೇ ಕಾಮಗಾರಿ ಆದ್ರೂ ನಿಮ್ಮ ಮೆಂಬರ್ಗಳೆಲ್ಲ ಗಮನಕ್ಕೂ ತರ್ತಾರ ಯಾವ್ದಾರ ವಿಚಾರಗಳು?
ಅದು ನಮ್ ಸರ್ ಎಲ್ಲೋ ಒಂದೊಂದು ಫುಲ್ ಏನು ಹೇಳಲ್ಲ ಪಿ ಡಿ ಒ ಸರ್. ನಾವೇ ಏನಾದ್ರೂ ಒಂದ್ ಕೆಲಸ ಮಾಡ್ಸಿ ನಮ್ ಕಡೆಯಿಂದ ಏನೋ ಕೆಲಸ ಆಗಿದ್ರೆ ಅಟ್ಲೀಸ್ಟ್ ಮೆಂಬರ್ ಇದೀವಿ, ಫೋನ್ ಮಾಡಿ ಕರಿಬೇಕು ಅನ್ನೋದು ಏನು ಹೇಳಲ್ಲ ಅವರು. ಬರ್ತಾರೆ, ಒಂದ್ ಐಮಸ್ ಲೈಟ್ ಹಾಕ್ತಾಗಿಂದಾನು ನಮ್ಮ ಇದ್ರಲ್ಲಿ ಆಗಿದ್ದು ಐಮಸ್ ಲೈಟು ಕೂಡ ಅವರೇ ಬಂದು ಅವರೇ ಹಾಕ್ಬಿಟ್ಟು ಹೋಗಿದ್ದಾರೆ. ಅಟ್ಲೀಸ್ಟ್ ಒಂದ್ ಫೋನ್ ಮಾಡ್ಬೇಕು ಅನ್ನೋದಿಲ್ಲ.
ನಿಮ್ ಗಮನಕ್ಕೆ ತಂದಿಲ್ಲ. ನಿಮ್ ಮೂರ್ ಜನ ಮೆ- ನಿಮ್ ಮೆಂಬರ್ ನಿಮ್ ನಿಮ್ ಗಮನಕ್ಕೆ ಯಾವ್ದು ತಂದಿಲ್ಲ.
ಇಲ್ಲ ನನ್ಗೆ ಇಲ್ಲ ಸರ್, ನನ್ಗೆ ಹೇಳೇ ಇಲ್ಲ.
ಅಲ್ಲ, ಲೈಟ್ ಹತ್ತಾರ ಮೇಡಮ್, ಹಾಕಿ ಲೈಟ್ ಹತ್ತಾರ ಹಾಕಿರೋ ಹತ್ತಾ ಇದಾವಲ್ಲ, ಹಳೆ ಹಾಕಿದಾರ ಅದನ್ನ ಫಸ್ಟ್ ಕೇಳ್ರಿ.
ಹಾಕ್ ಹಾಕೋಗಿದ್ದಾರೆ ಸರ್.
ಹಳೆ ಹಾಕ್ತಾ ಕದ್ದ ಬಿಡ್ತಾರೆ ಬಂದು. ಫಸ್ಟ್ ಹಳೆ ಹಾಕ ನೋಡ್ರಿ.
ಯಾಕೆ ಸರ್ ಯಾಕೆ ಸರ್
ಕರೆಕ್ಟೇ ಸರ್,
ಅಲ್ಲ, ಬಾಕ್ಸ್ ಓಪನ್ ಮಾಡಿರ ಇಲ್ಲ ಹಳೆ ಮೇಲೆ ಹಾಕಿ ಬಿಚ್ಚಂಬಂದ್ ಹಾಕಿರ ಅದ್ನವೇ ಯಾರು ಬಿಚ್ಕೊಂಬರ ಕೇಳ್ರಿ.
ಹಿಂಗ್? ಅಲ್ಲ ಸರ್, ಆಗ್ಲಿ ಆಕ್ಷೇಪಣೆ ಆಗ್ಲಿ, ಒಬ್ರು ಮೆಂಬರ್ ಇದಾರೆ ಅಂದ್ರೆ ಅವ್ರಿಗೆ ತಿಳಿಸ್ಬೇಕಲ್ಲ ನಿಮ್ ಕರೆದು.
ಅಟ್ಲೀಸ್ಟ್ ಫೋನ್ ಮಾಡ್ತೀನಿ ಸರ್, ಫೋನ್ ಎತ್ತಿಲ್ಲ ಅವರು.
ಅವ್ರನ್ನೇ ಜಾಗನ ಫೋಟೋ ತಕೊಂಡಿದ್ದು ಅವರು.
ಅಲ್ಲ ಸರ್, ನಿಮ್ ಕೆಲಸ ಏನ್ ಹೇಳ್ರಿ, ಅದು ಮಾಡ್ರಿ ನೀವು.
ಅದ್ ಸೆಕೆಂಡ್ರಿ ಸರ್, ಅದೆಲ್ಲ ಸೆಕೆಂಡ್ರಿ. ಈಗ ಅವ್ರ ಆರೋಪಕ್ಕೆ ಏನ್ ಹೇಳ್ತೀರಿ ಈಗ?
ನಮಗೆ ಹೇಳ್ಬೇಕಾಯ್ತು ಸರ್, ನೀವು ಊರಲ್ಲಿ ಮೆಂಬರ್ ಇದೀವಿ, ನಾವೇ ಹೇಳ್ಬೇಕು.
ನೀವ್ ಹೇಳ್ರಿ, ನಿಮ್ ಕೆಲಸ ಮೆಂಬರ್ ಹೇಳ್ರಿ, ನನಗೆ ಬೇಡ ಮೆಂಬರ್ ಹೇಳ್ರಿ. ಮೆಂಬರ್ ಲೆಕ್ಕ ಇಲ್ಲ ನಿಮ್ಗೆ.
ಲೆಕ್ಕವೇ ಇಲ್ಲ ನಿಮ್ಗೆ.
ನೀವು ಸಾಹೇಬ್ ಹೇಳಿದ್ರು ಮೆಂಬರೇ ಮೇನು ಅಂತ ಸುಪ್ರೀಂ ಅವರೇ ಹೇಳಿದ್ರು.
ಅಲ್ಲ ಸರ್, ಈಗ ಒಬ್ರು ಮೆಂಬರ್ಗಳಿಗೆ ಗೊತ್ತಿಲ್ದಂಗೆ ಹಿಂಗ್ ಮಾಡಿದ್ರೆ ಬೇರೆ ಕತೆ.
ಅಧಿಕಾರ ನೀವು ಲಾಸ್ಟ್ ಅಲ್ವಲ್ಲ. ಏ ಸಸ್ಪೆಂಡ್ ಮಾಡ್ರಿ ಅವ್ರನ್ನ. ಅದಕ್ಕೆ ಮುಗಿಯ ಮುಗಿಯುತ್ತೆ ಸರ್.
ಈಗ ಆಯ್ತು ತಡಿ ಸರ್, ಆಯ್ತು ಸರ್.
ಬಿಡಪ್ಪ, ಸಸ್ಪೆಂಡ್ ಮಾಡ್ಲಿ ಅವ್ರಿಗೆ.
ಈಗ ಈ ವಿಚಾರ
ಇವಾಗ ರಂಗಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನೋ ಹೊಸಹಳ್ಳಿ ಹತ್ರ ಹೊಸಹಳ್ಳಿ ಹೊಸಹಳ್ಳಿಲಿ ಶುಕ್ರವಾರ ದಿವಸ ಮೋಟ್ರ್ ಎತ್ತಿದ್ದಾರೆ ಅನ್ನೋ ವಿಚಾರ ಈಗ ಏನೋ ಸಾರ್ವಜನಿಕರೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವಿಚಾರವಾಗಿ ಈಗ ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಗೆ ನಿಮ್ಮ ಗಮನಕ್ಕೆ ಬಂದೈತಾ ಬಂದಿಲ್ವಾ? ಏಕೆ ಅಂತಂದರೆ ಇವಾಗ ನೀವು ಬಂದು ಬ ಬಳ್ಳೆಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ, ಓಕೆನಾ? ಇದು ಸರಿನಾ ತಪ್ಪಾ? ನಿಮ್ಮ ಇದರಲ್ಲಿ ಸರಿನಾ ತಪ್ಪು?
ನಾವು ರಂಗಾಪುರ ಗ್ರಾಮ ಪಂಚಾಯತಿ ಮೆಂಬರ್, ನಾವು ರಂಗಾಪುರದ. ನಮಗೂ ಇದು ನ್ಯೂಸ್ ಬಂದಿಲ್ಲ. ಆಮೇಲೆ ಎರಡು ದಿವಸ ಕಳೆದ ಮೇಲೆ ಹೊಸಳ್ಳಿಯರೇ ಈ ವಿಚಾರ ಎತ್ತಿರೋ. ನಾವು ಮದುವೆ ಕಡೆ ಗಾ ಸ್ವಲ್ಪ ಗಾ ಇದ್ರ ಮೇಲೆ ಗಾಬರಿ ಮೇಲೆ ಇರೋದ್ರಿಂದ ನಾನು ತಲೆಗೆ ಕೇಳಲಿಲ್ಲ, ಇದೇನು ಪಕ್ಕ ನ್ಯೂಸ್ ಇರಲಿಲ್ವಲ್ಲ ಹಂಗಾಗಿ. ಆಮೇಲೆ ಫೋಟೋನು ಬಂದಿರಲಿಲ್ವ, ಹಂಗಾಗಿ ಏನು ಕತೆ ಅಂತ ಗೊತ್ತಿಲ್ದಲೇ ಆಮೇಲೆ ಗೊತ್ತಾಯ್ತು ಈ ಟೈಪ್ ಆಯತೆ. ಪಿ ಡಿ ಒ ಫೋನ್ ಮಾಡಿದೆ, ಏನ್ರಿ ಈ ಟೈಪ್ ಆಯ್ತಂತೆ, ಏನು ನಮ್ಮನ್ನೆಲ್ಲ ಮರ್ಯಾದೆ ಕಳೆಯಕ್ಕೆ ಮಾಡಿದ್ರ ಹಂಗೆ ಹಿಂಗೆ ಅನ್ನೋ ಹೊತ್ತಿಗೆ ಈ ಒಂದು ಸ್ವಲ್ಪ ಜೋರು ಮಾಡ್ತು. ನಾನು ಒಂದು ಸ್ವಲ್ಪ ರಫಾಗೆ ಮಾತಾಡ್ದೆ ಜೋರಾಗೆ.
ಏನಂದ್ರು ಅವರು?
ಏನಂದ್ರು ಏನಂದ್ರು?
ಹಾಂ ಏನಂದ್ರು, ಏನಣ್ಣ ಹಂಗೆ ಹಿಂಗೆ ಮಾತಾಡ್ತೀರಾ, ಹಂಗೆ ಹಂಗಂತೀರ ಹಿಂಗಂತೀರ ಅಂದರು. ನೋಡ್ರಿ, ನಮ್ಮ ಮೇಲೆ ಕಳಂಕ ಬಂದಾಗ ನಾವು ನೇರ ನೇರ ಮಾತಾಡ್ತೀವಿ, ಬಾ ಅಕಸ್ಮಾತ್ ಒಂದು ಮಾತು ಬೈದೇ ಬಿಡ್ತೀವಿ. ನೀವು ತಪ್ಪು ಮಾಡಿದ್ರೆ ಬೈಸ್ಕೊಂತೀರ, ಅದಕ್ಕೆ ನಾವೇನು ಹೊಣೆ ಅಲ್ಲ. ಇಷ್ಟು ಹೇಳಿದೆ.
ಹಾಂ, ಯಾವುದೇ ವಿಚಾರ ಅಲ್ಲಿ. ಆಮೇಲೆ ಸುಮಾರು ಮೋಟ್ರ್ ತಂದು ಬಿಡ್ತಾರೆ, ಮೂರು ಮೂರು ಅಂತೂ ನಾಲ್ಕು ನಾಲ್ಕು ಅಂತೂ ಹೋಗ್ತಾ ಇರ್ತವೆ. ಇದು ಬೇರೆ ನಡೀತೈತೆ.
ಎಲ್ಲಿಗೆ ಹೋಗ್ತಿದ್ದಾವೆ ಲೆಂತ್?
ಎಲ್ಲಿಗೆ ಹೋಗ್ತೇವೆ ನಮಗೆ ಗೊತ್ತಿಲ್ಲ. ಅಲ್ಲಿದ್ದಾವೆ, ಸ್ಟೋರ್ ರೂಮಲ್ಲಿ ಇದ್ದಾವೆ, ಸ್ಟೋರ್ ರೂಮಲ್ಲಿ ಇದ್ದಾವೆ ಅಂತ ಅಂತಾರೆ.
ಸ್ಟೋರ್ ರೂಮ್ ಎಲ್ಲೈತೆ?
ಬನ್ರಿ. ಹ್ಞೂ, ಆಮೇಲೆ ಇನ್ನೊಂದು ಬಾರಿ ಬಿಟ್ಟಿದ್ದು ಕಾರಣ ಅಂತಾರೆ. ಅದು ಮಾಹಿತಿ ಪಕ್ಕ ಇರಲ್ಲ. ಬೇರೆಯವ್ರಿಗೆ ಒಳ್ಳೇದಾಗಿರುತ್ತಲ್ಲ ಅವಕಾಶ, ನೀರಿಗೆ ಪಾಪ ತೊಂದರೆ ಆಗೋದು ಬೇಡ ಅಂತೇಳಿ ನಾವು ಸುಮ್ಮನೆ ಆಗ್ಬಿಡ್ತೀವಿ.
ಇಡೀ ಆರು ತಿಂಗಳು ಆರು ತಿಂಗಳಾಯ್ತು ಅಧ್ಯಕ್ಷ ಆಗಿ. ಈ ಏನಾರು ನಾನು ಈ ತರ ವ್ಯತ್ಯಾಸ ಮಾಡೋದು ಇದೆಲ್ಲ ಮಾಡೋದು ನಿಮ್ ಗಮನಕ್ಕೆ ಬಂದೈತಾ?
ನೋಡಿ, ಈಗ ಈಗ
ಈಗ ಅದ- ಅದೆಲ್ಲ ಹೇಳದ್ ಕೇಳು. ಈಗ ಆಗೈತೆ, ಈಗ ಆಗೈತೆ, ಈಗ ಆಗೈತೆ ಅಲ್ಲ, ಈಗ ಆಗೈತಾ ಬಿಟ್ಟೈತಾ? ಆದ್ರೆ ನಾವು ಯಾವ ಈಗ ಆರು ತಿಂಗಳಿಂದ ಸಣ್ಣ
ಅದಷ್ಟೇ ವಿಚಾರ. ಬಟ್ ಎತ್ತಬೇಕಾದ್ರೆ ಹೇಳಿರ್ಲಿಲ್ಲ. ಆ ನಂತರ ನಾನು ಫೋನ್ ಮಾಡಿ ಕೇಳಿದಾಗ ಒಪ್ಕೊಂಡಿದ್ದಾನೆ ಎತ್ತಿದ್ದೀನಿ ಅಂತ. ಮತ್ತೆ ಅದು ಯಥಾಸ್ಥಿತಿಯಲ್ಲಿ ಅದನ್ನು ನಾವು ಎಲ್ಲಿ
ಹೋಗಿದ್ರ?
ಪಿಡಿಒ ಹೇಳದ್ನೆಲ್ಲ ಕೇಳ್ಕ.
ನೀವ್ ಹೇಳ ಆಯ್ತು, ನಿಮ್ಗೇನ್ ಹೇಳ್ತೀರಾ? ನಿಮ್ಗೆ ಗೊತ್ತೇ ಇಲ್ಲ ಅಂದ್ರಲ್ಲ. ಗಮನಕ್ಕೆ ಬಂದಿಲ್ಲ. ಎತ್ತಿ ನಮ್ಮ ತಾವು ಮಾಡಿ ಬಿಟ್ಕೊಂಡ್ ಮಾಡ್ದ ನಂಗೆ. ಬಿಟ್ಕೊಂಡ್ ನಂಗೆ. ನಮ್ಮ ತಾವು ಬೋರ್ ಐತೆ.
ನಿಮಿಷ, ನಿಮಿಷ, ನಿಮಿಷ.
ದುಡ್ಡು ಮನೇಲಿ ಕೊಡ್ತೀರಾ?
ತಡಿಯ, ಒಂದ್ ನಿಮಿಷ.
ದುಡ್ಡು ಯಾರು ಕೊಡ್ತಾರೆ?
ಅವರೇ ಬಿಟ್ಟು ನಾನು ಚೆಕಪ್ ಮಾಡಿಸ್ಕೊಂಡಿದ್ದೀನಿ.
ನೀವು
ನೀನು ಒಂದ್ ಎತ್ತು ಮಾರ್ಬಾ.
ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ.
ಜಯ ಜಯಣ್ಣ, ನೀನ್ ಈಗ ಕೇಳೋದಲ್ಲ, ನಿಮ್ ಮೆಂಬರ್ ಕೇಳ್ಕೊಬೇಕು.
ಮೊನ್ನೆ ಉಗ್ದಿದ್ದೀನಿ.
ಯಾರಿಗೆ ಉಕ್ಕಂತೀಯ ನೀನ್ ಮುಕ್ಕ? ನಾ ಕೇಳಕ್ ನಾ ಕೇಳಕ್ ಬಂದಿದ್ದೆ, ನೀನ್ ಕೇಳ್ಕ. ಏ, ನೀನು ಯಾವ್ದು ಮೆಂಬರ್ ನೀನು ಕೇಳ್ಕೊಬೇಕು. ನಮ್ಗೆ ಮಾತಾಡ್ಬೇಕು ತಡ್ಕ ನೀನು. ಈಗ ನೀವು ಮಾಡಿದ್ಮೇಲೆ ನೀವೇನ್ ಆಕ್ಷನ್ ಅಂತೀರ ಸರ್?
ಬೆಳಿಗ್ಗೆ ಎತ್ತಿಸ್ತೀನಿ ನಾನು.
ಈಗ ನೆಕ್ಸ್ಟ್ ನಾನೇ ಮಾತಾಡ್ತೀನಿ, ಬೇರೆ ಯಾರು ಮಾತಾಡಲ್ಲ, ನೀವು ಹೇಳ್ಬಿಡಿ.
ಈಗ ಅವ್ರಿಗೆ ಪರ್ಮಿಷನ್ ಅವ್ರಿಗೆ ಗೊತ್ತಿಲ್ದಲೆ ಮೋಟ್ರ್ ಎತ್ತಿ ಮತ್ತೆ ಇವರೇ ಹೇಳಿ ಬಿಡಿಸಿದ್ರು ಒಳಗೆ ಅಲ್ವಾ ಸರ್? ಚೆನ್ನಾಗಿರೋ ಮೋಟ್ರ, ಓಡ್ತಾ ಇರೋಂಥ ಮೋಟ್ರ್, ಜನಕ್ಕೆ ನೀರು ಕೊಡ್ತಿರೋಂಥದ್ದು, ಸಮಸ್ಯೆ ಇಲ್ದದ್ದಂತ ಕೊಟ್ಟೆ ಸಮಸ್ಯೆ ಮಾಡ್ಕೊಂಡಂಥದ್ದು ಯಾಕೆ ಅಲ್ವಾ ಸರ್? ಆಮೇಲೆ ಅಲ್ವಾ ಸರ್, ಈಗ ಮೊದಲನೇ ಬಾರಿಗೆ ಬಸವಣ್ಣ, ಮೊದಲನೇ ಬಾರಿಗೆ ಅಲ್ಲಿರೋಂಥ ವಾಟರ್ ಮ್ಯಾನು ಕಂಪ್ಲೇಂಟ್ ತಂದ್ಮೇಲೆ ಪಿ ಡಿ ಒ ಸರ್ ಗಮನಕ್ಕೆ ತಂದ್ಮೇಲೆ ಪಿ ಡಿ ಒ ಸರ್ ನೀ ಎತ್ತಪ್ಪ ಮೋಟ್ರ್ ಅಂತ ಹೇಳಬೇಕಾದ್ರೆ ರೂಲ್ಸ್ ನಿಮಗೂ ಗೊತ್ತಿರೋದು ಎಲ್ಲ ಜಗಜ ಇರುತ್ತೆ. ಆದ್ರೆ ವಾಟರ್ ಮ್ಯಾನೇ ಕೇಳಿಲ್ಲ. ಅಲ್ಲಿರೋಂಥ ಯಾರ ವ್ಯಕ್ತಿ ಮೋಟ್ರ್ ಎತ್ಸಿಯಾರೆ, ಮೋಟ್ರ್ ಎತ್ಸಿರು ಇವ್ರು ಗಮನಕ್ಕೆ ಬಂದು ಮತ್ತೆ ಅಲ್ಲೇ ಬಿಡು ಅಂತ ಹೇಳಿದ್ರೆ ಯಾವ ಅರ್ಥ? ಈ ಸ್ಪಾಟ್ಗೆ ಹೋಗ್ಬೋದಲ್ವಾ? ಎಷ್ಟೋ ಥರ ನೋಡ್ಬೋದಾಯ್ತು ಅಲ್ವಾ ಸರ್? ಸ್ಪಾಟ್ಗೆ ಹೋಗಿಲ್ಲ ಏನು ವಾಪಸ್ ಬಿಡಕ್ಕೆ ಬಿಡಿಸಿ ಮತ್ತೆ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಯಾಕೆ ಮಾಡ್ಕೊಬೇಕಾಯ್ತು ಅವರು ಅಲ್ವಾ ಸರ್? ಈಗ ಚೆನ್ನಾಗಿರೋ ಮೋಟ್ರನ್ನ ಕಳ್ತನ ಮಾಡಕ್ಕೆ ಎತ್ತಿರೋ ಮಾರಕ್ಕೆ ಎತ್ತಿರೋ ಅದು ನಮಗೆ ಗೊತ್ತಿಲ್ಲ ಸರ್ ಅಲ್ವಾ? ಇವ್ರೀಗ ಪಿ ಡಿ ಒ ಸರ್ ಈಗ ಅಷ್ಟೆಲ್ಲ ಗಮನಕ್ಕೆ ಬಂದ್ರೆ ಇವತ್ತವರೆಗೆ ಯಾಕೆ ಆಕ್ಷನ್ ತಗೊಂಡಿಲ್ಲ? ನಿಮ್ ಗಮನಕ್ಕೆ ತಂದ್ರ
ಸರಿ ಅಲ್ಲ, ಹೇಳ್ತೀನಿ.
ಅಲ್ಲ ಸರ್, ಅಲ್ವಾ ಸರ್?
ಇನ್ನ ಎರಡೇ ಪ್ರಶ್ನೆ.
ಇಷ್ಟೆಲ್ಲ ಸರ್ ಮಾಹಿತಿ ಹೇಳಿ ಸರ್.
ಓಕೆ ನೋಡಿ, ಮೊದಲನೇ ಪ್ರಶ್ನೆಗೆ ಉದಾಹರಣೆ.